ಏನೋ ಒಂದು ಸ್ಮಾಲ್ ಸರ್ಜರಿ ಏನೋ ಪ್ರೊಸೀಜರು ಏನೋ ಮಾಡ್ತಾರೆ ಅಷ್ಟೇ, ಅದ್ರ ಮೇಲೆ ಏನು ಇಲ್ಲ. ಒಂದೊಂದಾಗಿ ಫೋನ್ ಬರ್ತಾ ಬರ್ತಾ ಧೀರೇನ್ ನನ್ನ ಜೊತೆ ಇದ್ದ, ಧೀರೇನ್ ನಾನು ಒಟ್ಟಿಗೆ ಇದ್ವಿ. ಸರಿ ಅವನಂದ ಅವನಂದ ಏ ಬಾಮ್ಮ ಹೋಗೋಣ ವಿಕ್ರಮ್ಗೆ. ನಾನಂದೆ ಏ ಇರು ಇರು ಬೇಡಮ್ಮ, ಯಾಕೆ ನಾವು ಅಲ್ಲೋಗಿ ಗಾಬರಿ ಮಾಡೋದು ಯಾಕೆ ಅಂದರೆ ಏನೋ ಸೇರ್ಸಿರ್ತಾರೆ, ಅಲ್ಲೋಗಿ ಅವ್ರಿಗೆ ಗಾಬರಿ ಮಾಡೋದು ಬೇಡ. ಅವ್ನು ಎರಡು ಮೂರು ಸಲ ಕೇಳ್ದೆ, ನಾನು ಎರಡು ಮೂರು ಸಲಿನೂ ಹೇಳಿದ್ದೀನಿ ಬೇಡ ಅಂತ. ಆಮೇಲೆ ಎಲ್ಲರಿಗೂ ಫೋ ಎಲ್ಲರೂ ಆಚೆ ಬರೋಕ್ಕೆ ಶುರು ಮಾಡಿದ್ರು ಥಿಯೇಟ್ರಿಂದ. ಆಮೇಲೆ ಅವನು ಯಾಕೋ ನಂಗೆ ಮನ್ಸು ತಡೀತಾ ಇಲ್ಲಮ್ಮ, ಹೋಗ್ಬಿಡೋಣ. ಆಯ್ತಮ್ಮ ನಡಿ. ಜೇಮ್ಸ್ ಪ್ರೊಡ್ಯೂಸರ್ ಕಿಶೋರ್ ಸರ್ ಇದ್ರು, ಅವರು ಇದ್ರು ಅವತ್ತು. ಅವರು ಬನ್ನಿ ಸರ್ ನನ್ನ ಗಾಡಿ ಇದೆ, ಗಾಡೀಲಿ ಹೋಗೋಣ. ಕಿಶೋರ್ ಅವರು, ಧೀರೇನು ನಾನು ಗಾಡೀಲಿ ಹೊರಟ್ವಿ ಸರ್. ಅರ್ಧ ದಾರಿ ಏನೋ ಬಂದಿದ್ವಿ, ರೇಸ್ ಕೋರ್ಸ್ ಹತ್ರ ಬಂದಿದ್ವಿ ಅನಿಸುತ್ತೆ. ಅಲ್ಲಿ ನಾನು ಮನೆಗೆ ಫೋನ್ ಮಾಡಿದೆ, ಸಾರಿ ನನ್ನ ವೈಫ್ಗೆ ಫೋನ್ ಮಾಡಿದೆ, ಅವ್ರು ತೆಗಿಲಿಲ್ಲ. ಲ್ಯಾಂಡ್ಲೈನಿಗೆ ಫೋನ್ ಮಾಡಿದೆ, ನನ್ನ ವೈಫ್ ಕೆಳಗಿದ್ದರು. ಲ್ಯಾಂಡ್ಲೈನ್ ಎತ್ಕೊಂಡ್ರು, ಎತ್ಕೊಂಡು ಅವ್ರಿಗೂ ಬಾಯಿ ಬರ್ತಾಯಿಲ್ಲ ಹೇಳೋಕ್ಕೆ. ಹಿಂದ್ಗಡೆ ನನ್ನ ನಮ್ಮಮ್ಮ ಜೋರಾಗಿ ಕೂಗ್ಕೊಂಡು ಅಳ್ತಾ ಇರೋದು, ಅಪ್ಪು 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 ಅಂತ ಕೇಳಿ. ನನಗಲ್ಲಿ ಸರಿ ಸರಿ ಬಂದ್ಬಿಟ್ಟೆ ಹತ್ತು ನಿಮಿಷ ಅಂದ್ಬಿಟ್ಟು ನಾನು ಫೋನ್ ಇಟ್ಟಿದ್ದೀನಿ ಸರ್. ಅವತ್ತು ನಮ್ಮ ತಂದೆನೇ ಇಲ್ಲ, ಅವತ್ತು ಬೆಳಗ್ಗೆ ನಮ್ಮ ತಂದೆ ಧರ್ಮಸ್ಥಳಕ್ಕೆ ಹೊರಟಿದ್ರು ಅವ್ರ ಫ್ರೆಂಡ್ಸ್ ಜೊತೆ. ನನಗೆ ಯಾರು ಮನೇಲಿ ಇಲ್ವಲ್ಲ ಫಸ್ಟು. ಆಮೇಲೆ ನಾನು ಹೇಳಿದೆ, ಧೀರೇನ್ ಇರು ಇರು, ವಿಕ್ರಮ್ ಬೇಡ, ನೀನು ಮನೆಗೆ ಹೋಗು, ನಾನು ಮನೆಗೆ ಹೋಗ್ತೀನಿ. ಯಾರಿದ್ದಾರೆ ಮನೆಯಲ್ಲಿ ಅಂತ ಕೇಳಿದೆ ಅವನಿಗೆ. ಇಲ್ಲ ಅಮ್ಮ ಒಬ್ಬರೇ ಇದ್ದಾರೆ ಅಂದ. ಫಸ್ಟ್ ನೀನು ಮನೆಗೆ ಹೋಗು, ಅವರನ್ನು ಹ್ಯಾಂಡಲ್ ಮಾಡೋದು ಇಂಪ. ಅವನು ಫೋನ್ ಮಾಡಿದ್ದಾನೆ ಅವಾಗ. ಏನು ಅವ್ರೇನು ಅವ್ರು ನಮ್ಮ ಚಿಕ್ಕಮ್ಮಂಗೆ ಇನ್ನೂ ಮುಟ್ಟಿಲ್ಲ ಅನ್ಸುತ್ತೆ ಸುದ್ದಿ ಅವಾಗ. ನಾನು ಹಂಗಂದ್ರೆ ಇರು ಇರು ಹಂಗಂದ್ರೆ ಫಸ್ಟ್ ನೀನು ಅಲ್ಲಿ ಹೋಗು, ಅಷ್ಟ್ರಲ್ಲಿ ಗೊತ್ತಾಗಿದ್ರೆ ಕರ್ಕೊಂಡು ಬಾ, ಇಲ್ಲ ಅಂದರೆ ಹೇಳಿಬಿಟ್ಟು ಕರ್ಕೊಂಡು ಬಾ ಆರಾಮಾಗಿ ವಿಕ್ರಮ್ ಹತ್ರ, ನಾನು ಮನೆಗೆ ಹೋಗಿ ಅಮ್ಮನ ಕರ್ಕೊಂಬರ್ತೀನಿ. ನಾನು ಬರೋ ಅಷ್ಟರಲ್ಲಿ ನಮ್ಮಮ್ಮ ತಡೆದೇ ಇಲ್ಲ. ಮತ್ತು ನಮ್ಮ ಡ್ರೈವರನ್ನು ಮನೇಲಿ ಯಾರೂ ಇಲ್ಲ ಅಂದ್ಬಿಟ್ಟು ಅವರು ಸಿನಿಮಾ ನೋಡ್ಕೊಂಬರ್ತೀನಿ ಅಂತ ಹೋಗ್ಬಿಟ್ಟಿದ್ದಾರೆ ಬಜರಂಗಿನೇ. ನಮ್ಮಮ್ಮ ನಾ ಬರೋ ಅಷ್ಟರಲ್ಲಿ ನಮ್ಮಮ್ಮ ನನ್ನ ವೈಫನ್ನೇ ಪಕ್ಕದ ಮನೆಯಲ್ಲಿ ನಮ್ಮ ನೇಬರ್ ಡ್ರೈವರ್ನ ಕರೆಸಿ ನಮ್ಮ ಕಾರಲ್ಲಿ ಹೊರಟ್ಬಿಟ್ಟಿದ್ರು. ನಾನು ಬಂದು ನನಗೆ ಕೈ ಕಾಲು ಆಡ್ತಾಯಿಲ್ಲ, ಒಬ್ಬೊಬ್ಬರಾಗಿ ಫ್ಯಾಮಿಲಿ ಕಸಿನ್ಸ್ ಎಲ್ಲ ಫೋನ್ ಮಾಡ್ತೀನಿ. ನನಗೆ ಎಲ್ಲರೂ ಫೋನ್ ಮಾಡಿ, ಏ ಪ್ಲೀಸೋ, ಏ ಹಂಗೆ ಹೇಳ್ಬೇಡ ಹಂಗೆ ಹೇಳ್ಬೇಡ ಅಂತೇಳಿ.
ನನಗೆ ಏನು ಹೇಳಬೇಕಂತ ಗೊತ್ತಾಗ್ತಾಯಿಲ್ಲ, ನನ್ನ ಕಾಲು ಕೈ ನಡುಗ್ತಾಯಿಲ್ಲ. ನನಗೆ ಗಾಡಿ ತಗೊಂಡು ಡ್ರೈವ್ ಮಾಡ್ಕೊಂಡು ಹೋಗೋ ಅಷ್ಟು ನನಗೆ ಸ್ಟೆಬಿಲಿಟಿ ಇಲ್ಲ ಆಗ. ಹಿಂಗೆ ಹೋಗಿ ಸದ್ಯ ಅದು ಆಟೋ ಸಿಕ್ತು ಇಲ್ಲೇ ಸ್ವಲ್ಪ ದೂರದಲ್ಲಿ. ಅವರು ಕೇಳಿದ್ರು, ಸರ್ ಏನಾಯ್ತು ಸರ್ ಅಪ್ಪು ಸರ್ಗೆ? ಅದೇ ಸರ್ ನೋಡೋಕೆ ಹೋಗ್ತಾ ಇದ್ದೀನಿ. ಇನ್ನೂ ಆವಾಗ ಡಿಕ್ಲೇರ್ ಮಾಡಿರಲಿಲ್ಲ ನ್ಯೂಸ್. ಹೋದೆ, ಫುಲ್ ಜನ ಇತ್ತು. ಯಾವ ಚಾನಲ್ ಅವರು ಅಂತ ನನಗೆ ನೆನಪಿಲ್ಲ. ಅವರು ಪಾಪ ಪೊಲೀಸ್ನವ್ರು ಕರೆದು, ಸರ್ ಅಪ್ಪು ಸರ್ ಅವರ ಅಕ್ಕನ ಮಗ ಬಿಡಿ ಅವ್ರನ್ನ ಒಳಗೆ ಅಂತ ಒಳಗಡೆ ಹೋದರು. ಮಲಗಿಸಿದ್ರು. ನಮ್ಮಮ್ಮ ಕೂತಿದ್ರು ಮುಂದೆ, ಶಿವಮಾಮ ಇದ್ದರು, ರಾಘು ಮಾಮ ಎಲ್ಲ ಕೂತಿದ್ರು. ಅದು ಹಾಗೆ ಮಲಗಿರೋದು ನೋಡಿ ನನಗೆ ತಡೆಯೋಕ್ಕೆ ಆಗಲಿಲ್ಲ ಸರ್. ಏನು ಅದು ಬ್ಲ್ಯಾಂಕ್, ಕಂಪ್ಲೀಟ್ ಬ್ಲ್ಯಾಂಕ್, ಇನ್ನೇನು ನನಗೆ ನೆನಪೇ ಇಲ್ಲ. ಆ ಬ್ಲ್ಯಾಂಕ್ ಯಾಕಾಯಿತು, ಹೆಂಗಾಯಿತು, ಏನು ಗೊತ್ತಾಗಲ್ಲ ಸರ್. ಅಂದರೆ ಅದನ್ನು ಎಕ್ಸ್ಪೆಕ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡೋ ಅಂಥ ವಿಷಯನೇ ಅಲ್ವಲ್ಲ ಸರ್. ಆ ದಿನ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಸರ್. ಅದಾದಮೇಲೆ ಒಂದೊಂದು ಆಗಿದ್ದು ಈ ಅಮ್ ಸಲ್ ಎಷ್ಟೊತ್ತು ಆದಮೇಲೆ ಅವ್ರ ದೊಡ್ಡ ಮಗಳು ಧೃತಿ ಅವಳಲ್ಲಿದ್ಲಲ್ಲ ಸರ್, ಈಗಲೂ ನಾವು ಮಾತಾಡ್ಕೊತೀವಿ ಸರ್, ನನ್ನ ಹೆಂಡ್ತಿನೂ ನಾನು. ಆ ಮಗು ಹೇಗೆ ತಡ್ಕೊಂಡಷ್ಟು ದೂರದಿಂದ ಬಂತು,
ಅಲ್ಲಿಂದ ಇಲ್ಲಿ
ಆ ಪಾಪ, ಆ ಮಗು ಮನಸ್ಥಿತಿ ಹೇಗಿರ್ಬೋದು.
ಅವರಿಗೆ ಅಂದ್ರೆ ಅಲ್ಲೇ ಇದ್ದಾಗ ಒಂದು ವಿಷಯ ತಲುಪಿಸಿದ್ರ, ಆಮೇಲೆ ಇಲ್ಲಿ ಬಂದ್ಮೇಲೆ ಆ, ಹೇಳಿದ್ದ
ಇಲ್ಲ ಸರ್, ಫಸ್ಟು ಏನೋ ಆಮೇಲೆ ಮಧ್ಯದಲ್ಲೇ ಫೋನ್ ಮಾಡಿ ಟ್ರಾನ್ಸಿಟಲ್ಲಿದ್ದಾಗಲೇ ಯಾವಾಗಲೂ ಅತ್ತೆನೇ ಮಾತಾಡಿ ಹೇಳಿದರು ಅನಿಸುತ್ತೆ ಸರ್.
ಈ ತರ.
ಹಾಂ ಆಯಿತು ಅಂತ. ಅವರು ಅಪ್ಪ ಒಂದು ಫ್ರೆಂಡ್ ಒಬ್ಬರು ಸತೀಶ್ ಅಂತ ಹೇಳಿ ಅಲ್ಲೇ ಇದ್ದಾರೆ, ಅವರು ಅವರು ಜೊತೆಗೆ ಕರ್ಕೊಂಬಂದರು ಸರ್. ಅದು ಅದಾದಮೇಲೆ ಅವಳದೇ ಯೋಚನೆ ಒಂಥರ, ಹೇಗೆ ಪಾಪ ಅವಳು ಹೇಗೆ ತಡ್ಕೊಂಡು ಬಂದ್ಲು ಏನೋ ಪ್ರತಿಯೊಬ್ಬರು. ಆಮೇಲೆ ನಮ್ಮ ಅಕ್ಕ ಬೆಳಗಾಮಲ್ಲಿರೋದು, ತಂಗಿ ಮೈಸೂರು, ಎಲ್ರಿಗೂ ನಮಗೆ ಯಾರಿಗೆ ಈ ವಿಷಯ ಹೇಳೋಕ್ಕೆ ಭಯ ಸರ್. ಅಂದರೆ ಇನ್ನೂ ಏನು ಹಾಸ್ಪಿಟ್ಲಲ್ಲಿದ್ದಾರೆ, ಏನೋ ಒಂದು ಹೆಲ್ತ್ ಕಂಡೀಷನ್ ಆಗಿದೆ ಅಂತಾನೆ ತುಂಬ ಹೊತ್ತು ನಾವು ಯಾರಿಗೇ ಆಗಲಿ ವೇಟ್ ಮಾಡಿ ಹೇಳೋಕ್ಕೂ ಆಗಲ್ಲ ಅಲ್ವ ಸರ್. ನಮಗೆ ಯಾಕೆ ಇಷ್ಟು ಲೇಟಾಗಿ ಹೇಳಿದ್ರೆ ಅನ್ನೋದು ಎಲ್ರಿಗೂ ಒಂದು ಬೇಸರ, ಆ ಟೈಮಲ್ಲಿ ದುಃಖ ಕಾಡುತ್ತೆ. ಫೋನ್ ಮಾಡಿ ಹೆಂಗೆ ಹೇಳೋದು? ಆಮೇಲೆ ಎಲ್ಲರೂ ಅಲ್ಲಲ್ಲಿಂದನೂ ಬರಬೇಕಲ್ಲ ಸರ್. ಆ ಟೈಮಲ್ಲಿ ಆ ಟ್ರಾವೆಲ್ ಅನ್ನೋದು ಒಂದು ಭಯ, ಕಾಯೋಕ್ಕಾಗಲ್ಲಲ್ಲ ಸರ್, ಬರೋವರೆಗೂ ಮನಸ್ಸು ತಡೆಯಲ್ಲ. ಈಗ ತಾತ ತೀರ್ಕೊಂಡಾದು ತೀರ್ಕೊಂಡಾಗ್ಲೂ ಶಿವಮಾಮ ಹಂಪಿಯಲ್ಲಿ ಶೂಟ್ ಮಾಡ್ತಾಯಿದ್ರು, ಕುಮಾರರಾಮ.
ಮಾಮನ ಜೊತೆ ಅವರು ವೆಕೇಶನ್ ಟೈಮ್ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ರು ಸರ್. ವಿನಯ್, ನನ್ನ ತಂಗಿ ಪಾರ್ವತಿ, ಗುರು, ಧೀರೇನ್ ಎಲ್ಲ ಇದ್ರು. ಅದು ನನಗೆ ನೆನಪಿದೆ, ಅವರು ಎಲ್ಲ ಹೇಳ್ಕೊಂಡಿದ್ರು, ಅಪ್ಪ ನಮಗೆ ತಡೆಯೋಕ್ಕಾಗ್ತಾ ಇಲ್ಲ ಬರೋವರೆಗೂ. ಆಮೇಲೆ ಅವತ್ತು ಬೆಂಗಳೂರು ತುಂಬ ಗಲಾಟೆಗಳಾಗಿತ್ತು, ಎಲ್ಲಿಂದ ಬರಬೇಕು, ಯಾವ ಕಡೆಯಿಂದ ಬರಬೇಕು. ಆ ಪಾಪ ಅವಳು ಧೃತಿ ಹೇಗೆ ಅದನ್ನೆಲ್ಲ ತಡ್ಕೊಂಡು ಬಂದ್ಲು ನೆನೆಸ್ಕೊಂಡು ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಸರ್ ಈಗ.
ಆ ಮೂಮೆಂಟನ್ನು ಊಹೆ ಮಾಡ್ಕೊಳಕ್ಕೂ ಆಗಲ್ಲ.
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಅದೇ ನಮ್ಮ ಹೊನ್ನಾಳಿ ಕೃಷ್ಣ ಇದ್ದಾರಲ್ಲ ಸರ್, ಅವ್ರ ಮಗ ಶ್ರೀಕಾಂತ್ ಅಂತ ಇದ್ದಾರೆ. ಅವರು ಅಪ್ಪು ಪಿಕ್ಚರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹೌದು.
ಅವ್ರು ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ, ನಾನೆಲ್ಲೋ ಹೋಗ್ತಿದ್ದೆ ಟ್ರೈನಲ್ಲಿ ನನ್ನ ಹೆಂಡತಿ ಜೊತೆ, ಎಲ್ಲೋ ಯಾವ ಸ್ಟೇಷನ್ ಅಂತ ಗೊತ್ತಿಲ್ಲ, ನಿಂತಿದ್ದ ಟ್ರೈನ್ ಗೊತ್ತಾದ ತಕ್ಷಣ ಇಳಿದಿದ್ದೀನಿ, ನನ್ನ ಹೆಂಡ್ತಿಗೆ ನೀನು ಹೋಗು ಹೋಗು ಅಂತ ಕಳಿಸ್ಬಿಟ್ಟು ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಂದೆ ಮನೆ ಹತ್ರ, ಇದು ಹಣೆ ವಿಭೂತಿ ಹಾಕಿದ್ದಾರೆ, ದೇವರು ನೆಮ್ಮದಿಯಾಗಿ ಮಲಗಿಬಿಟ್ಟವ್ರೆ. ಅವ್ರು ಹೇಳಿದ್ರು, ನಾನು ಅಷ್ಟೇ ದೂರದಿಂದ ನೋಡಿದೆ, ಅಲ್ಲಿಂದ ಕರೀತಾರೆ ಬಾ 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 ಅಂತ. ನನಗೆ ಅಷ್ಟಕ್ಕೂ ತಡೆಯೋಕ್ಕಾಗಿಲ್ಲ, ನಾನು ಹೋಗ್ಬಿಟ್ಟೆ ಅಲ್ಲಿಂದ ಅಂತ. ಅವ್ರು ನನಗೆ ಇಂಟರ್ವ್ಯೂಲಿ ಹೇಳಿದ್ದು ನೆನಪಿದೆ, ದೇವರು ಎಷ್ಟು ಪ್ರಶಾಂತವಾಗಿ ಮಲಗಿಬಿಟ್ಟಿದ್ರು, ಅಷ್ಟು ನೋಡೇ ನನಗೆ ಸಾಕಾಗೋಯ್ತು. ಆ ಥರ ಪ್ರತಿಯೊಬ್ಬರಿಗೂ ತುಂಬ ಕಾಡಿದೆ ಸರ್ ಅದು.
ನೀವೇ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.